ಸ್ನೇಹಿತರೆ, ಒಂದೂರಲ್ಲಿ ಒಬ್ಬ ರಾಜ ವಾಸವಾಗಿರ್ತಾನೆ. ಆ ರಾಜನ ಜೀವನ ವೈಭೋಗದ ಜೀವನ, ಶ್ರೀಮಂತಿಕೆಯ ಜೀವನವನ್ನ ಸಾಗಿಸ್ತಾ ಇರ್ತಾನೆ. ರಾಜನ ಮಾತು ಯಾರು ಕೂಡ ಮೀರುವಂತಿರ್ಲಿಲ್ಲ. ಆ ರಾಜನಿಗೆ 3 ಜನ ಹೆಣ್ಮಕ್ಳಿರ್ತಾರೆ. ಆ ಹೆಣ್ಣು ಮಕ್ಕಳನ್ನ ಒಂದು ದೊಡ್ಡ ಆಶ್ರಮದಲ್ಲಿಟ್ಟು ಸಾಕ್ತಾ ಇರ್ತಾನೆ ರಾಜ. ಯಾಕಂದ್ರೆ ಜೀವನದ ಪ್ರತಿಯೊಂದು ಘಳಿಗೆ ಒಂದು ಪಾಠವನ್ನ ಕಲಿಸುತ್ತೆ. ಆ ಪಾಠವನ್ನ ಅನುಭವಿಸುತ್ತಾ ಜೀವನವನ್ನ ಸಾಗಿಸ್ಬೇಕು ನನ್ನ ಹೆಣ್ಮಕ್ಳು, ಅವರಿಗೆ ಮುಂದೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಜೀವನದ ಪ್ರತಿಯೊಂದು ಘಳಿಗೆಯನ್ನ ಆ ನನ್ನ ಮಕ್ಕಳು ಅನುಭವಿಸಬೇಕು ಅನ್ನೋ ಉದ್ದೇಶದಿಂದ ಆಶ್ರಮದಲ್ಲಿಟ್ಟು ಸಾಕ್ತಾ ಇರ್ತಾನೆ. ಹೀಗೆ ಸುಮಾರು ವರ್ಷಗಳು ಕಳೆದ ನಂತರ ಆ ಪುಟ್ಟ ಮಕ್ಕಳು ಬೆಳೆದು ದೊಡ್ಡವರಾಗ್ತಾರೆ. ಆಶ್ರಮದ ಕಡೆಯವರು ಮಹಾರಾಜರಿಗೆ ಒಂದು ವಿಷಯವನ್ನ ತಿಳಿಸೋದಕ್ಕೆ ಬರ್ತಾರೆ. ಮಹಾರಾಜ, ನಿಮ್ಮ ಮಕ್ಕಳು ಈಗ ದೊಡ್ಡವರಾಗಿದ್ದಾರೆ. ನಮ್ಮ ಎಲ್ಲ ಕೌಶಲ್ಯ, ನಮ್ಮ ಜ್ಞಾನವನ್ನೆಲ್ಲ ನಾನು ನಿಮ್ಮ ಮಕ್ಕಳಿಗೆ ಧಾರೆ ಎರೆದಿದ್ದೇವೆ. ಇನ್ನು ನಿಮ್ಮ ಮಕ್ಕಳು ಅರಮನೆಯಲ್ಲಿರ್ಬೇಕು, ಅದಕ್ಕೋಸ್ಕರ ನಿಮಗೆ ವಿಷಯವನ್ನ ತಿಳಿಸೋದಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಆಶ್ರಮದವರ ಕಡೆಯ ಮಾತುಗಳನ್ನ ಕೇಳಿಸಿಕೊಂಡ ರಾಜನಿಗೆ ಸಂತೋಷ ಉಕ್ಕಿ ಬರುತ್ತದೆ. ಎಲ್ಲಿಲ್ಲದ ಆನಂದ ಬಾಷ್ಪ. ಇನ್ನು ಮುಂದೆ ನನ್ನ ಮಕ್ಕಳು ನನಗೆ ಮರಳಿ ಸಿಗ್ತಾರೆ, ನನ್ನ ಮನೆಗೆ ವಾಪಸ್ ಬರ್ತಾರೆ ಅನ್ನೋ ಖುಷಿಯಿಂದ ಅವನು ತೇಲಾಡೋದಕ್ಕೆ ಶುರು ಮಾಡ್ತಾನೆ. ಮಾರನೇ ದಿನ ಒಂದು ದೊಡ್ಡ ಸಡಗರ ಅರಮನೆಯಲ್ಲಿ. ಆಶ್ರಮದ ಸುತ್ತಲೂ ಮಂಟಪ, ಡೊಳ್ಳು, ಕುಣಿತ, ವಾದ್ಯ, ಸಾವಿರಾರು ಜನರಿಗೆ ಊಟದ ವ್ಯವಸ್ಥೆ, ಹಿಂಗೆಲ್ಲ ಸಡಗರದ ವ್ಯವಸ್ಥೆ ಇರುತ್ತೆ. ಆ ಸಡಗರದ ಸಂಭ್ರಮದಲ್ಲಿ ಆಶ್ರಮದಿಂದ 3 ಜನ ಹೆಣ್ಣು ಮಕ್ಕಳು ಬರ್ತಾರೆ. 3 ಜನ ಹೆಣ್ಣು ಮಕ್ಕಳನ್ನ ಅರಮನೆಯಲ್ಲಿ ಸ್ವಾಗತಿಸಲಾಗತ್ತೆ. ಆ ಹೆಣ್ಣು ಮಕ್ಕಳನ್ನ ತಬ್ಬಿ ಮುದ್ದಾಡಿ ಕಣ್ಣೀರು ಸುರಿಸ್ತಾನೆ ಅಪ್ಪ. ಈಗ ರಾಜನ ಆಸ್ಥಾನದಲ್ಲಿ ಎಲ್ರೂ ಕೂಡ ಸೇರಿರ್ತಾರೆ. ರಾಜ ಮಂತ್ರಿಗಳಿಗೆ ಒಂದು ಮಾತನ್ನ ಹೇಳ್ತಾರೆ. ಮಂತ್ರಿಗಳೇ, ನನ್ನ ಮಕ್ಕಳು 18 ವರ್ಷ ಆಶ್ರಮದಲ್ಲಿದ್ದುಕೊಂಡು ಜೀವನದ ಪ್ರತಿಯೊಂದು ಪಾಠವನ್ನ ತಿಳ್ಕೊಂಡು ಬಂದಿದ್ದಾರೆ. ನೀವು ಬೇಕಾದ್ರೆ ಪರೀಕ್ಷಿಸಬಹುದು ಅಂತಾರೆ. ಅದಕ್ಕೆ ಮಂತ್ರಿ, ಇಲ್ಲ ಪ್ರಭು, ನಿಮ್ಮ ಮಕ್ಕಳನ್ನ ನಾನು ಪರೀಕ್ಷಿಸಬಹುದೇ? ಅದು ಸಾಧ್ಯವಿಲ್ಲ. ನೀವು ಏನೇ ಮಾಡಿದ್ರೂ ಕೂಡ ಅದು ಒಳ್ಳೇದಕ್ಕೆ ಮಾಡಿರ್ತೀರಾ ಅನ್ನೋದು ನಮಗೆ ಎಲ್ರಿಗೂ ಕೂಡ ಗೊತ್ತಿದೆ. ರಾಜ ಮರಳಿ ಮತ್ತೆ ಮಂತ್ರಿಗಳಿಗೆ ಕೇಳ್ತಾನೆ, ಇಲ್ಲ ಮಂತ್ರಿಗಳೇ, ನೀವು ಪರೀಕ್ಷೆ ಮಾಡ್ಲೇಬೇಕು, ನನಗೆ ಇಲ್ಲ ಅಂದ್ರೆ ಸಮಾಧಾನ ಆಗೋದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಮಂತ್ರಿಗಳು, ಆಗ್ಬಹುದು ಪ್ರಭು. ಮೊದಲನೇ ಮಗಳಿಗೆ ಮಂತ್ರಿಗಳು ಪ್ರಶ್ನೆ ಒಂದನ್ನ ಕೇಳ್ತಾರೆ. ಮಗಳೇ, ನೀನು ನಿನ್ನ ತಂದೆಯನ್ನ ಎಷ್ಟು ಪ್ರೀತಿಸ್ತೀಯ ಹೇಳು. ಅದಕ್ಕೆ ಮೊದಲನೇ ಮಗಳ ಉತ್ತರ ಹೇಗಿತ್ತು ಗೊತ್ತಾ? ಸೂರ್ಯ ಭೂಮಿಯನ್ನ ಪ್ರೀತಿಸುವಷ್ಟು ನಾನು ನನ್ನ ತಂದೆಯನ್ನ ಪ್ರೀತಿಸ್ತೀನಿ ಅಂತ ಹೇಳ್ತಾಳೆ. ಅದು ಹೇಗೆ ಅಂತ ಮಂತ್ರಿ ಕೇಳ್ತಾನೆ. ಮೊದಲನೇ ಮಗಳ ಉತ್ತರ ಹೇಗಿತ್ತು ಗೊತ್ತಾ? ಸೂರ್ಯ ಇಡೀ ಪ್ರಪಂಚಕ್ಕೆ ಬೆಳಕನ್ನ ನೀಡ್ತಾನೆ. ಒಂದು ವೇಳೆ ಸೂರ್ಯನಿಗೆ ಭೂಮಿಯ ಮೇಲೆ, ಪ್ರಕೃತಿ ಮೇಲೆ ಪ್ರೀತಿನೇ ಇಲ್ಲದೆ ಇದ್ರೆ ಅವನು ಬೆಳಕನ್ನ ಹೇಗೆ ನೀಡ್ತಾ ಇದ್ದ ಅಂತ ಉತ್ತರ ಕೊಡ್ತಾಳೆ. ಈ ಉತ್ತರಕ್ಕೆ ಅರಮನೆಯಲ್ಲಿದ್ದ ಎಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆ ಹೊಡೆಯುತ್ತಾರೆ. ರಾಜನಿಗೆ ಎಲ್ಲಿಲ್ಲದ ಸಂತೋಷ. ಮಂತ್ರಿ ಎರಡನೇ ಮಗಳಿಗೆ ಪ್ರಶ್ನೆಯೊಂದನ್ನ ಕೇಳ್ತಾರೆ. ಈಗ ನೀನ್ ಹೇಳು ಮಗಳೇ, ನಿನ್ನ ತಂದೆ ಅಂದ್ರೆ ನಿನಗೆ ಎಷ್ಟು ಪ್ರೀತಿ ಅಂತ.
ಅದಕ್ಕೆ ಮಗಳ ಉತ್ತರ ಹೇಗಿತ್ತು ಗೊತ್ತಾ? ನನ್ನ ತಂದೆ ಪ್ರಜೆಗಳನ್ನ ಪ್ರೀತಿಸುವಷ್ಟು ನಾನು ನನ್ನ ತಂದೆಯನ್ನ ಪ್ರೀತಿಸ್ತೀನಿ ಅಂತ ಹೇಳ್ತಾಳೆ. ಈ ಉತ್ತರಕ್ಕೆ ಅರಮನೆಯಲ್ಲಿದ್ದ ಎಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆ ತಟ್ಟುವಷ್ಟು ಅವಳ ಉತ್ತರ ಚೆನ್ನಾಗಿತ್ತು. ಇದನ್ನ ಕೇಳಿದ ರಾಜನಿಗೆ ಮತ್ತೆ ಎಲ್ಲಿಲ್ಲದ ಸಂತೋಷ ಉಕ್ಕಿ ಹರಿಯುತ್ತದೆ. ಈಗ ಮೂರನೇ ಮಗಳ ಸರದಿ. ಮಂತ್ರಿ ಮೂರನೇ ಮಗಳಿಗೆ ಪ್ರಶ್ನೆಯನ್ನೊಂದನ್ನ ಕೇಳ್ತಾನೆ. ಈಗ ನೀನು ಹೇಳು ಮಗಳೇ, ನಿನ್ನ ತಂದೆಯನ್ನ ನೀನು ಎಷ್ಟು ಪ್ರೀತಿಸ್ತೀಯ? ಮೂರನೇ ಮಗಳು, ನನ್ನ ತಂದೆಯನ್ನ ನಾನು ಅಡಿಗೆಯಲ್ಲಿ ಜನ ಉಪ್ಪನ್ನ ಎಷ್ಟು ಪ್ರೀತಿಸ್ತಾರೋ ಅಷ್ಟು ನಾನು ನನ್ನ ತಂದೆಯನ್ನ ಪ್ರೀತಿಸ್ತೀನಿ ಅಂತ ಹೇಳ್ತಾಳೆ. ಇದಕ್ಕೆ ಮಂತ್ರಿ, ರಾಜ, ಅರಮನೆಯಲ್ಲಿದ್ದ ಎಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆ ಹೊಡಿತಾರೆ. ಆದ್ರೆ ಅಷ್ಟೊಂದು ಚಪ್ಪಾಳೆ, ಅಷ್ಟೊಂದು ಹರ್ಷೋದ್ಗಾರ ಬರುವುದಿಲ್ಲ. ಇದಕ್ಕೆ ರಾಜನಿಗೆ ತಲೆಯಲ್ಲಿ ಏನೋ ಒಂದು ಗೊಂದಲ ಶುರುವಾಗತ್ತೆ. ಮಾರನೇ ದಿನ ಮಂತ್ರಿ ರಾಜನಿಗೆ ಹೇಳ್ತಾನೆ, ಮಂತ್ರಿಗಳೇ, ನಾನೊಂದು ವಿಷಯ ಹೇಳ, ನಿಮ್ಮ ಎರಡು ಹೆಣ್ಮಕ್ಳು ತುಂಬಾನೇ ಜಾಣೆಯಾಗಿದ್ದಾರೆ, ಅವರಿಗೆ ಎಲ್ಲ ಅನುಭವವೂ ಕೂಡ ಇದೆ. ಆದ್ರೆ ಮೂರನೇ ಮಗಳಿಗೆ ಸ್ವಲ್ಪ ಜ್ಞಾನದ ಕೊರತೆ ಇದೆ ಅಂತ ನನಗೆ ಕಾಣಿಸ್ತಾ ಇದೆ. ಅವಳಿಗೆ ಇನ್ನಷ್ಟು ವರ್ಷಗಳ ಕಾಲ ಆಶ್ರಮದಲ್ಲಿ ಇಡಬೇಕು ಅಂತ ನನಗನ್ನಿಸ್ತಾ ಇದೆ ಅಂತಾನೆ. ರಾಜ ಮುಲಾಜ ಇಲ್ಲದೆ ಮಾರನೇ ದಿನ ಮಗಳಿಗೆ ಮತ್ತೆ ಆಶ್ರಮದ ಕಡೆಗೆ ಹೋಗುವಂತೆ ಹೇಳ್ತಾನೆ. 2 ದಿನಗಳ ನಂತರ ಮಂತ್ರಿ ಒಂದ್ ಕೆಲಸ ಮಾಡ್ತಾನೆ. ಅಡಿಗೆ ಮನೆಗೆ ಹೋಗಿ ಇವತ್ತು ಯಾವ ಅಡಿಗೆ ಮಾಡ್ತೀಯೋ ಆ ಎಲ್ಲ ಅಡಿಗೆಯಲ್ಲಿ ಉಪ್ಪು ಇರಲೇಬಾರದು ಅಂತ ಅಪ್ಪಣೆ ಮಾಡ್ತಾನೆ. ಅದಕ್ಕೆ ಅಡುಗೆಯವನು ಸರಿ ಅಂತ ಹೇಳ್ತಾನೆ. ರಾಜನಿಗೆ ಊಟ ಬಡಿಸೋ ಸಮಯ ಆಗತ್ತೆ. ಊಟಕ್ಕೆ ಕುಳಿತ ರಾಜನು ಒಂದು ತುತ್ತು ಬಾಯಿಗೆ ಹಾಕೋದ್ರೊಳಗಡೆ ಅವನಿಗೆ ಊಟ ರುಚಿಯಾಗಿ ಹತ್ತುವುದಿಲ್ಲ. ಇದೆಂತಹ ಅಡಿಗೆ ಮಾಡಿದ್ದೀರಾ, ಯಾರು ಅಡಿಗೆ ಮಾಡಿದ್ದು, ಇಲ್ಲಿ ಬನ್ನಿ ಅಂತಾನೆ. ಅದಕ್ಕೆ ಮಂತ್ರಿಗಳು ಏನಾಯ್ತು ಮಹಾಪ್ರಭು ಅಂತಾನೆ. ಅಡಿಗೆಯಲ್ಲಿ ಉಪ್ಪೇ ಇಲ್ಲ, ಈ ಅಡಿಗೆ ಹೇಗ್ ಚೆನ್ನಾಗ್ ಅನ್ಸತ್ತೆ ನೀನೇ ಹೇಳು ಮಂತ್ರಿ ಅಂತಾನೆ. ಅದಕ್ಕೆ ಮಂತ್ರಿಗಳು ಹೇಳ್ತಾರೆ, ನಿಮ್ಮ ಮೊದಲನೇ ಮಗಳು ಸೂರ್ಯ ಭೂಮಿಯನ್ನ ಪ್ರಕೃತಿಯನ್ನ ಪ್ರೀತಿಸುವಷ್ಟು ನಾನ್ ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ಹೇಳ್ತಾಳೆ. ಎರಡನೇ ಮಗಳು ನಮ್ಮ ಅಪ್ಪ ಪ್ರಜೆಗಳನ್ನ ಪ್ರೀತಿಸುವಷ್ಟು ನಾನ್ ಪ್ರೀತಿಸ್ತೀನಿ ಅಂತ ಹೇಳ್ತಾಳೆ. ಆದ್ರೆ ಮೂರನೇ ಮಗಳು ಇಡೀ ಪ್ರಪಂಚದಲ್ಲಿರುವ ಎಷ್ಟು ಜನ ಇದ್ದಾರೋ ಅಷ್ಟು ಜನರು ತಿನ್ನುವ ಅನ್ನದಲ್ಲಿ ಉಪ್ಪೇ ಇಲ್ಲದೆ ಇದ್ರೆ ಯಾರು ಕೂಡ ಅನ್ನವನ್ನ ಪ್ರೀತಿಸೋದಿಲ್ಲ, ಅವರಿಗೆ ರುಚಿಯಾಗಿ ಕೂಡ ಹತ್ತೋದಿಲ್ಲ. ಈಗ ನೀವು ಹೇಳಿ ಮಹಾಪ್ರಭು, ಈ ಪ್ರಪಂಚದಲ್ಲಿರುವ ಎಲ್ಲ ಜನರು ಕೂಡ ಉಪ್ಪನ್ನ ಎಷ್ಟು ಪ್ರೀತಿಸ್ತಾರೆ ಅಂತ. ಅದಕ್ಕೆ ರಾಜನ ಕಣ್ಣಲ್ಲಿ ಮೂರನೇ ಮಗಳನ್ನ ನೆನೆಸ್ಕೊಂಡು ಕಣ್ಣೀರು ಬಾಷ್ಪ ಬರೋದಕ್ಕೆ ಶುರುವಾಗತ್ತೆ. ಮಾರನೇ ದಿನನೇ ಮಗಳನ್ನ ಕರ್ಕೊಂಡು ತಬ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾನೆ. ಡಿಯರ್ ಫ್ರೆಂಡ್ಸ್, ಕತೆ ತುಂಬಾ ಚಿಕ್ಕದೇ ಆಗಿದ್ರು ಇದರ ತಾತ್ಪರ್ಯ ತುಂಬಾನೇ ಇದೆ. ಜೀವನದಲ್ಲಿ ಯಾವುದನ್ನು ಕೂಡ ಯಾರನ್ನು ಕೂಡ ನಾವು ಕಳ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸಲ ಯೋಚನೆ ಮಾಡಬೇಕು. ಒಂದು ಸಲ ಬಿಟ್ಟು 10 ಸಲ ಯೋಚನೆ ಮಾಡಬೇಕು. ಇಂತಹ ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ತಪ್ಪದೇ ಸಿಗ್ತೀವಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.